ಸ್ನೇಹಿತರೇ, ಗೀತಾ ಕಥೆಗಳು ಚಾನೆಲ್ನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಕಂಪನಿಯಲ್ಲಿ ಮ್ಯಾನೇಜರ್ ಒಬ್ಬ ತನ್ನ ಅಸಿಸ್ಟೆಂಟ್ ಜೊತೆಗೆ ಅಮೆರಿಕಕ್ಕೆ ಪ್ರಾಜೆಕ್ಟ್ ಕೆಲಸದ ಮೇಲೆ ಹೋಗಿ ನಂತರ ತನಗೆ ಬೇಕಿದ್ದ ಕೆಲಸವನ್ನು ಕೂಡ ಮುಗಿಸಿಕೊಂಡು ಬಂದ ಕತೆ ಇದು. ಕತೆಯನ್ನು ಪೂರ್ತಿ ಕೇಳಿ ವಿಷಯ ತಿಳಿದುಕೊಳ್ಳಿ. ಅವಳು ಅನ್ನುತ್ತಾಳೆ, ಸರ್, ನಾನು ಈ ಕಂಪನಿಯಲ್ಲಿ ಕೆಲಸ ಉಳಿಸಿಕೊಳ್ಳಬೇಕಾದರೆ ನಿಮ್ಮ ಸಹಾಯ ಬೇಕೇ ಬೇಕು ಎಂದು. ಆದರೆ ಆತ, ನಾನು ಖಂಡಿತ ಸಹಾಯ ಮಾಡ್ತೀನಿ ಭವ್ಯ, ಆದ್ರೆ ನಿನಗೆ ಸಹಾಯ ಮಾಡಿದರೆ ನನಗೇನು ಸಿಗುತ್ತದೆ ಎಂದು ಕೇಳಿದ. ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಅಸಿಸ್ಟೆಂಟ್ ಭವ್ಯಾಳ ಜೊತೆ ಅಮೆರಿಕಾಗೆ ಹೋಗಿ ಬಂದ ಕತೆ ಹೇಳ್ತಾ ಇದ್ದೀನಿ, ಪೂರ್ತಿ ಕೇಳಿ. ಗೆಳೆಯರೇ, ನಾನು ಸೌರಭ್, ವಯಸ್ಸು 35, ಮೂಲತಃ ಮಂಗಳೂರಿನವನು. ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮುಗಿಸಿದ ನಂತರ ಬೆಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ವಯಸ್ಸು 35 ಕಳೆದು ಹೋಗಿದೆ. ಖಾಸಗಿ ಕಂಪನಿಯೊಂದರಲ್ಲಿ ದೊಡ್ಡ ಹುದ್ದೆಯೇನೋ ಇದೆ, ಆದರೆ ಕಂಕಣ ಬಲ ಕೂಡಿ ಬರದ ಕಾರಣ ಇನ್ನೂ ಮದುವೆಯೇ ಆಗಿರಲಿಲ್ಲ. ನಾನು ನೋಡಲು ಸ್ವಲ್ಪ ಎತ್ತರವಾಯಿದ್ದು 6 ಅಡಿ ಇದ್ದೇನೆ. ಸ್ವಲ್ಪ ಗಡ್ಡ ಕೂಡ ಬಿಟ್ಟುಕೊಂಡಿದ್ದೇನೆ. ನನ್ನ ಗಡ್ಡ ನೋಡಿ ನನ್ನ ಗೆಳೆಯರೆಲ್ಲ ಸೂಪರ್ ಎಂದು ಹೇಳುತ್ತಾರೆ. 2 ವರ್ಷಗಳ ಹಿಂದೆ ನನ್ನ ಕಂಪನಿ ನನ್ನನ್ನು ಅಮೆರಿಕಾಗೆ ಪ್ರಾಜೆಕ್ಟ್ ವಿಷಯವಾಗಿ ಕಳಿಸಿಕೊಟ್ಟಿತು. ನನ್ನ ಅಸಿಸ್ಟೆಂಟ್ ಆಗಿ ನನ್ನ ಕಂಪನಿಯ ಭವ್ಯಾಳನ್ನು ಕೂಡ ಕಳಿಸಿತು. ನಮ್ಮ ಜೊತೆಗೆ ಇನ್ನೂ 4 ಸದಸ್ಯರು ಕೂಡ ಇದ್ದರು. ಭವ್ಯ ನನ್ನ ಕಂಪನಿಯಲ್ಲಿಯೇ ಕೆಲಸ ಮಾಡುತ್ತಿದ್ದಳು. ಅವಳ ವಯಸ್ಸು 25, ನನಗಿಂತ ಸುಮಾರು 10 ವರ್ಷ ಚಿಕ್ಕವಳು. ಭವ್ಯ ನೋಡಲು ತುಂಬಾ ಸುಂದರಿ ಮತ್ತು ಎಲ್ಲರೂ ಮೆಚ್ಚುವಂತಹ ವ್ಯಕ್ತಿತ್ವ, ತುಂಬಾ ಮೃದು ಸ್ವಭಾವದವಳು. ಅವಳು ನನ್ನ ಕ್ಯಾಬಿನ್ಗೆ ಬಂದಾಗಲೆಲ್ಲ ಏನಾದರೂ ಜೋಕ್ಸ್ ಹೇಳಿ ನಗಿಸುತ್ತಿದ್ದಳು. ನಾನು ಅವಳ ಮಾತಿಗೆ ನಕ್ಕು ನಕ್ಕು ಹೊಟ್ಟೆಗೆ ಸಾಕಾಗಿ ಹೋಗುತ್ತಿತ್ತು. ಮೊದಲ ಬಾರಿ ಅವಳು ನಮ್ಮ ಕಂಪನಿಯಲ್ಲಿ ಇಂಟರ್ವ್ಯೂಗೆ ಬಂದಾಗ ನಾನೇ ಅವಳ ಇಂಟರ್ವ್ಯೂ ತೆಗೆದುಕೊಂಡಿದ್ದೆ. ಮೊದಲ ಬಾರಿಗೆ ಅವಳನ್ನು ನೋಡಿದಾಗ ನಾನು ಮನಸೋತು ಬಿಟ್ಟಿದ್ದೆ. ಆದರೆ ನೋಡಿದ ದಿನವೇ ವಿಷಯ ಹಂಚಿಕೊಳ್ಳಲು ಹೇಗೆ ಸಾಧ್ಯ? ಅವತ್ತು ಇರೋ ಬರೋ ಪ್ರಶ್ನೆಗಳನ್ನು ಕೇಳಿ ಅವಳ ಕಣ್ಣಲ್ಲಿ ನೀರು ಬರುವಂತೆ ಮಾಡಿದ್ದೆ. ಅವಳು ಎಲ್ಲಾ ಪ್ರಶ್ನೆಗಳಿಗೂ ಜಾಣತನದಿಂದಲೇ ಉತ್ತರ ಕೊಟ್ಟು ಕೆಲಸ ಗಿಟ್ಟಿಸಿಕೊಂಡಿದ್ದಳು. ನಂತರ ಅವಳ ಸೌಂದರ್ಯ ಮತ್ತು ಅವಳ ಜ್ಞಾನ, ಅವಳ ಚಾಣಾಕ್ಷತನ ಅವಳನ್ನು ನಮ್ಮ ಕಂಪನಿಯಲ್ಲಿ ಕೆಲಸ ಪಡೆಯುವಂತೆ ಮಾಡಿತು. ಕಂಪನಿ ಅವಳಿಗೆ 3 ವರ್ಷಕ್ಕೆ ಮಾತ್ರ ಕಾಂಟ್ರಾಕ್ಟ್ ಬೇಸ್ ಮೇಲೆ ಕೆಲಸಕ್ಕೆ ತೆಗೆದುಕೊಂಡಿತು. ಮುಂದೆ ಅವಳ ಕೆಲಸದ ಕಾರ್ಯವೈಖರಿ ಚೆನ್ನಾಗಿದ್ದರೆ ಮುಂದುವರೆಸುವಂತೆ ಹೇಳಿತು. ಅವಳ ಕಾರ್ಯವೈಖರಿಯ ಬಗ್ಗೆ ನಾನು ನೋಡಿಕೊಳ್ಳಬೇಕಾಗಿತ್ತು. ನಮ್ಮ ಕಂಪನಿಯಲ್ಲಿ ಅವಳ ಕೆಲಸ ಆರಂಭವಾಯಿತು. ಹೀಗೆ ಕೆಲವು ವರ್ಷಗಳು ಕಳೆದವು. ನಮ್ಮ ನಡುವೆ ಒಳ್ಳೆಯ ಆತ್ಮೀಯತೆ ಬೆಳೆದು ನಿಂತಿತ್ತು. ನನಗೆ ಹೆಚ್ಚು ಅನುಭವ ಇದ್ದ ಕಾರಣ ನನ್ನನ್ನು ಪ್ರಾಜೆಕ್ಟ್ ಕೆಲಸದ ಮೇಲೆ ಅಮೆರಿಕಕ್ಕೆ ಕಳಿಸಲು ಕಂಪನಿ ನಿರ್ಧರಿಸಿತು. ನನ್ನ ಜೊತೆ ಇನ್ನೂ 5 ಜನರ ತಂಡ ಕೂಡ ತಯಾರಾಗಿತ್ತು. ಅದರಲ್ಲಿ ಭವ್ಯ ಕೂಡ ಒಬ್ಬಳು. ಕಂಪನಿಯ ನಿರ್ಧಾರದಂತೆ ನಾವು ಅಮೆರಿಕಕ್ಕೆ ಬಂದೆವು. ನಮಗೆ ಉಳಿದುಕೊಳ್ಳಲು ಹೋಟೆಲ್ನಲ್ಲಿ ಪ್ರತ್ಯೇಕ ಕೋಣೆಗಳನ್ನು ಹೊಂದಿದ ಹೋಟೆಲ್ ಕೂಡ ಬುಕ್ ಆಗಿತ್ತು. ಅವತ್ತು ಬೆಳಗ್ಗೆ ಅಮೆರಿಕ ತಲುಪಿದ ನಂತರ ಬೆಳಿಗ್ಗೆಯಿಂದ ಸಂಜೆಯವರೆಗೂ ನಾನು ಕೋಣೆಯಲ್ಲಿ ರೆಸ್ಟ್ ಮಾಡಿದೆ.
ಅವಳು ಕೂಡ ಅವಳ ಕೋಣೆಯಲ್ಲಿ ರೆಸ್ಟ್ ಮಾಡಿದಳು. ಅದು 15 ದಿನಗಳವರೆಗೆ ಅಲ್ಲಿ ಉಳಿದುಕೊಳ್ಳುವ ಪ್ಲಾನ್ ಆಗಿತ್ತು. ಸಂಜೆ ಎದ್ದ ನಂತರ ಸ್ನಾನ ಮಾಡಿ ಸ್ವಲ್ಪ ಹೊರಗೆ ಸುತ್ತಾಡಿದ್ವಿ. ನಂತರ ನಮ್ಮ ನಮ್ಮ ಕೋಣೆಗೆ ಬಂದು ಮಲಗಿದ್ವಿ. ಮಾರನೇ ದಿನ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಕೆಲಸಕ್ಕೆ ಸಿದ್ಧರಾಗಿ ನಾವು ಹೋದ ಕೆಲಸ ಮುಗಿಸಲು ಆಫೀಸ್ಗೆ ಹೋದೆವು. ನಾನು ಆ ಆಫೀಸ್ನಲ್ಲಿ ನಮ್ಮ ಕಂಪನಿಯ ಪ್ರಾಜೆಕ್ಟ್ನ ಎಕ್ಸ್ಪ್ಲೇನ್ ಮಾಡಿದಾಗ ನನ್ನ ವಿವರಣೆ ಕೇಳಿ ಆ ಅಮೆರಿಕಾದ ಕಂಪನಿ ನಮ್ಮ ಪ್ರಾಜೆಕ್ಟ್ನ ಒಪ್ಪಿಕೊಂಡಿತು. ನಂತರ ಅವರ ಕಂಪನಿಯ ಜೊತೆ ನಮ್ಮ ಕಂಪನಿಯ ಒಪ್ಪಂದ ಮಾಡಿಕೊಂಡು ಎಲ್ಲಾ ಪೇಪರ್ ಕೆಲಸಗಳನ್ನು, ಆನ್ಲೈನ್ ಕೆಲಸಗಳನ್ನು ಮುಗಿಸಿಕೊಳ್ಳಲು ಉಳಿದುಕೊಂಡೆವು. ನಂತರ ಅಲ್ಲಿಂದ ನಾವು ಉಳಿದುಕೊಂಡ ಹೋಟೆಲ್ಗೆ ಬಂದಾಗ ಭವ್ಯ ನನ್ನ ಬಗ್ಗೆ ಹೊಗಳಲು ಆರಂಭಿಸಿದಳು. ಆಫೀಸ್ನಲ್ಲಿ ಮೀಟಿಂಗ್ ಮುಗಿದಾಗ ಅವಳು ಕುಣಿದು ಕುಪ್ಪಳಿಸಿದ್ದಳು, ನನ್ನನ್ನು ಅಪ್ಪಿಕೊಂಡು ಖುಷಿ ವ್ಯಕ್ತಪಡಿಸಿದ್ದಳು. ಅವಳ ಹೊಗಳಿಕೆಗೆ ನಾನು ಇದೆಲ್ಲ ಕಾಮನ್ ಭವ್ಯ, ನೀನು ಇನ್ನೂ ತುಂಬಾ ನೋಡೋದು ಬಾಕಿ ಇದೆ, ಇನ್ನೂ ಸಾಕಷ್ಟು ದೇಶಗಳಿಗೆ ಕಂಪನಿ ನನ್ನನ್ನೇ ಕಳಿಸಲು ನಿರ್ಧರಿಸಿದೆ ಎಂದು ಅವಳ ಹತ್ತಿರ ಜಂಬದಿಂದ ಹೇಳಿಕೊಂಡೆ. ಆಗ ಅವಳು ನಿಮ್ಮ ಹತ್ತಿರ ಬಹುದೊಡ್ಡ ಟ್ಯಾಲೆಂಟ್ ಇದೆ ಎಂದು ಹೇಳುತ್ತಿರುವಾಗ ನನ್ನ ಕೈಯನ್ನು ಹಿಡಿದುಕೊಂಡೇ ಇದ್ದಳು. ನಂತರ ಊಟದ ಪಾರ್ಸಲ್ ನಮ್ಮ ಬಳಿಗೆ ಬಂತು. ಎಲ್ಲರೂ ಸೇರಿಕೊಂಡು ಊಟ ಮುಗಿಸಿದೆವು. ಊಟ ಮಾಡುವಾಗ ಅವಳು ನನಗೆ ಬೇಡ ಎಂದರು ಹೆಚ್ಚು ಹೆಚ್ಚು ಬಡಿಸುತ್ತಿದ್ದಳು. ಊಟದ ನಂತರ ನಾನು ಅವಳು ಸೇರಿಕೊಂಡು ಹೊರಗೆ ಸುತ್ತಾಡಲು ಬಂದೆವು. ಅವಳು ಟೀಶರ್ಟ್ ಮತ್ತು ಶಾರ್ಟ್ ಧರಿಸಿ ನಡೆಯುತ್ತಾ ನನ್ನ ಜೊತೆ ಬರುತ್ತಿದ್ದರೆ ನಾನು ಅವಳಿಗೆ ಅಮೆರಿಕಾದ ಬಹುಮಹಡಿಯ ಕಟ್ಟಡಗಳನ್ನು ತೋರಿಸುತ್ತಿದ್ದೆ. ನಾನು ಕೂಡ ಅಲ್ಲಿನ ಟ್ರೆಂಡ್ಗೆ ತಕ್ಕಂತೆ ಟೀಶರ್ಟ್ ಮತ್ತು ಶಾರ್ಟ್ ಹಾಕಿದ್ದೆ. ಅವಳ ಜೊತೆ ನಾನು ಒಂದೆರಡು ಸೆಲ್ಫಿ ಕೂಡ ತೆಗೆದುಕೊಂಡೆ. ಅವಳಿಗೆ ಪ್ರಪೋಸ್ ಮಾಡಬೇಕು ಎಂದು ಮನಸ್ಸಿನಲ್ಲೇ ಚಿಂತಿಸುತ್ತಿದ್ದೆ. ನಂತರ ನಾನು ಭವ್ಯ ನಿನ್ ಹತ್ರ ಒಂದ್ ವಿಷಯದ ಬಗ್ಗೆ ಮಾತಾಡ್ಬೇಕು ಎಂದು ಅವಳ ಕೈಯನ್ನು ಹಿಡಿದುಕೊಂಡು ಕೇಳಿದೆ. ಆಗ ಅವಳು ಧಾರಾಳವಾಗಿ ಕೇಳಿ ಸರ್ ಎಂದು ನನ್ನ ಕಣ್ಣುಗಳನ್ನೇ ನೋಡಲು ಆರಂಭಿಸಿದಳು. ನಾನು ಅವಳಿಗೆ ನೀನು ಪ್ರತಿಬಾರಿ ನನ್ನನ್ನು ಸರ್ ಸರ್ ಎನ್ನಬೇಡ ಎಂದು ಹೇಳಿದೆ. ಆಗ ಅವಳು ಸ್ವಲ್ಪ ಕುತೂಹಲ ಮತ್ತು ಕನ್ಫ್ಯೂಷನ್ನಿಂದ ಕಾಣುತ್ತಿದ್ದಳು. ನಂತರ ನಾವು ಮಾತಾಡದೆ ಕೆಲವು ಹೆಜ್ಜೆಗಳನ್ನು ನಡೆದೆವು. ನಂತರ ಅವಳಿಗೆ ನಿನ್ನ ಕೆಲಸದ ಕಾಂಟ್ರಾಕ್ಟ್ ಎಲ್ಲಿಗೆ ಬಂತು ಎಂದು ಕೇಳಿದೆ. ಆಗ ಅವಳು ಇನ್ನೂ 6 ತಿಂಗಳಲ್ಲಿ ಮುಗಿಯುವುದಿದೆ ಎಂದು ಹೇಳಿದಳು. ನಾನು ಕಂಟಿನ್ಯೂ ಮಾಡ್ತೀಯಾ ಇಲ್ಲ ಬೇರೆ ಕಂಪನಿಗೆ ಜಾಯಿನ್ ಆಗ್ತೀಯಾ ಎಂದು ಕೇಳ್ದೆ. ಆಗ ಅವಳು ಇಂಥ ಕಂಪನಿ ಬಿಟ್ಟು ಹೋಗೋಕೆ ಆಗುತ್ತಾ ಸರ್, ಬೇರೆ ಕಂಪನಿ ಸಿಗಬಹುದು, ಆದ್ರೆ ನಿಮ್ಮನ್ನ ಬಿಟ್ಟು ಹೋಗೋಕೆ ಮನಸ್ಸಿಲ್ಲ, ಆದ್ರೆ ಸರ್ ನಾನು ಈ ಕಂಪನಿಯಲ್ಲಿ ಉಳಿದುಕೊಳ್ಳಲು ನಿಮ್ಮ ಸಹಾಯ ಬೇಕೇ ಬೇಕು ಎಂದು ಕೇಳಿದಳು. ಆಗ ನಾನು ಖಂಡಿತ ಸಹಾಯ ಮಾಡ್ತೀನಿ ಭವ್ಯ, ಆದ್ರೆ ನಿನಗೆ ಸಹಾಯ ಮಾಡಿದರೆ ನನಗೇನು ಸಿಗುತ್ತದೆ ಎಂದು ಕೇಳಿದೆ. ಆಗ ಅವಳು ತುಂಟನಗೆಯಿಂದ ಏನು ಬೇಕು ಹೇಳಿ ಸರ್ ಅಂತ ಕೇಳಿದಳು. ಆಗ ನಾನು ಸ್ವಲ್ಪ ನಾಚಿಕೆಯಿಂದ ನನ್ ಕಂಡ್ರೆ ಏನ್ ಅನ್ಸುತ್ತೆ ನಿಂಗೆ ಅಂದೆ. ಆಗ ಅವಳು ಸ್ವಲ್ಪ ನಾಚಿಕೊಳ್ಳುತ್ತಾ ಏನೂ ಅನ್ಸಲ್ಲ ಅಂದ್ಲು.
ನಾನು ಮತ್ತೆ ನಿಜ ಹೇಳು, ಏನು ಅನ್ಸಲ್ವಾ ಎಂದು ಪುನಃ ಕೇಳಿದೆ. ಆಗ ಅವಳು ತಲೆ ತಗ್ಗಿಸಿಕೊಂಡು ತುಂಬಾ ಇಷ್ಟ, ಆದ್ರೆ ಹೇಳೋಕೆ ಆಗ್ತಾ ಇಲ್ಲ ಅಂತ ಸುಮ್ಮನಾದಳು. ನಾನು ಇನ್ನೊಮ್ಮೆ ಹೇಳು ಎಂದು ಕೇಳಿದೆ. ಆಗ ಅವಳು ಕೆಲವು ಸೆಕೆಂಡುಗಳು ಮೌನವಾಗಿ ತುಂಬಾ ಇಷ್ಟ, ಆದ್ರೆ ಹೇಳೋಕೆ ಭಯ ಆಗ್ತಿದೆ ಅಂದ್ಲು. ನಾನು ಕೂಡ ನನ್ ಪ್ರೀತಿನ ಹೇಳೋಕೆ ಇಷ್ಟು ದಿನ ಭಯ ಪಡ್ತಿದ್ದೆ, ಇವಾಗ ಮನಸ್ಸಿಗೆ ಶಾಂತಿ ಸಿಕ್ತು ಎಂದು ಎಲ್ಲವನ್ನೂ ಬಿಡಿಸಿ ಹೇಳಿದೆ. ಆಗ ಅವಳು ನಗುತ್ತಾ ನನ್ನನ್ನು ಅಪ್ಪಿಕೊಂಡಳು. ಹಾಗೆ ಸ್ವಲ್ಪ ಸಮಯ ಸುತ್ತಾಡಿಕೊಂಡು ಮಾತಾಡಿಕೊಂಡು ನಂತರ ನಾವು ತಂಗಿದ್ದ ಹೋಟೆಲಿಗೆ ಬಂದು ತಲುಪಿದೆವು. ನಾನು ನನ್ನ ಕೋಣೆಯಲ್ಲಿ ಮಲಗಲು ಸಿದ್ಧನಾಗುತ್ತಿದ್ದೆ. ಆಗ ಭವ್ಯ ಕೂಡ ಬಾಗಿಲು ತೆರೆದು ಹಿಂದೆಯಿಂದ ಬಂದು ನನ್ನ ಕಣ್ಣನ್ನು ಮುಚ್ಚಿದಳು. ನಾನು ಅವಳ ಕೈ ಬಿಡಿಸಿಕೊಂಡು ಮುಂದೆ ಕೂರಿಸಿಕೊಂಡೆ. ನಂತರ ಮಾತಾಡುತ್ತಾ ಮಾತಾಡುತ್ತಾ ಬಾಕಿ ಉಳಿದಿದ್ದ ಆ ಸಹಾಯವನ್ನು ಮುಗಿಸಿ ಮಲಗಿಬಿಟ್ಟೆವು. ಬೆಳಿಗ್ಗೆ ಅವಳು ಪಕ್ಕದಲ್ಲಿ ಗುಡ್ ಮಾರ್ನಿಂಗ್ ಎಂದು ನಗುತ್ತಾ ಪಿಸುಗುಟ್ಟುತ್ತಿದ್ದಳು. ನಾನು ಕೂಡ ಗುಡ್ ಮಾರ್ನಿಂಗ್ ಎಂದು ಹೇಳಿ ನಿದ್ದೆ ಹೇಗಿತ್ತು ಎಂದು ಕೇಳಿದೆ. ಆಗ ಅವಳು ನಗುತ್ತಾ ನಿಮ್ಮ ಬಗ್ಗೆ ಹೇಳೋಕೆ ಮಾತುಗಳೇ ಬರುತ್ತಿಲ್ಲ ಎಂದು ಸುಮ್ಮನಾದಳು. ನಂತರ ಮತ್ತೆ ಸಮಾಧಾನ ಮಾಡಿದೆ. ಹೀಗೆ ಉಳಿದ ಒಂದು ವಾರ ಅಲ್ಲಿಯೇ ಕಳೆದು ಹೋಯಿತು. ಕಂಪನಿಯ ಮತ್ತು ನಮ್ಮ ಎಲ್ಲಾ ಕೆಲಸಗಳನ್ನು ಮುಗಿಸಿಕೊಂಡು ಅಲ್ಲಿಂದ ನಮ್ಮ ದೇಶಕ್ಕೆ ಮರಳಿದೆವು. ಮತ್ತೆ ನಮ್ಮ ಕಂಪನಿಯ ಕೆಲಸಗಳು ಆರಂಭವಾದವು. ಅಮ್ಮ ನನಗೆ ಮದುವೆ ಮಾಡಲು ಹುಡುಗಿ ಹುಡುಕಿ ಸಾಕಾಗಿ ಹುಡುಕುವುದನ್ನೇ ನಿಲ್ಲಿಸಿಬಿಟ್ಟಿದ್ದರು. ಒಂದು ದಿನ ಯುಗಾದಿಗೆ ಎಂದು ಭವ್ಯಾಳನ್ನು ನನ್ನ ಅಮ್ಮನ ಎದುರು ಕರೆದುಕೊಂಡು ಹೋಗಿ ನಿಲ್ಲಿಸಿದೆ. ಆಗ ಮನೆಯಲ್ಲಿ ಅಮ್ಮ ಅಪ್ಪ ಅವಳನ್ನು ನೋಡಿ ಗಾಬರಿಯ ಜೊತೆಗೆ ತುಂಬಾ ಸಂತೋಷ ಕೂಡ ಪಟ್ಟರು. ಆದರೆ ಅಮ್ಮನ ಎದುರು ಇನ್ನೊಂದು ಸಂತೋಷದ ಸುದ್ದಿಯೊಂದನ್ನು ಹೇಳುವುದು ಬಾಕಿಯಿತ್ತು, ಏಕೆಂದರೆ ಭವ್ಯ ಈಗ ಹೊಟ್ಟೆ ತಂದುಕೊಂಡಿದ್ದಳು. ಅಮ್ಮನ ಎದುರು ಈ ಸಂತೋಷದ ಸುದ್ದಿ ಅಂದರೆ ಭವ್ಯಾಳಿಗೆ 3 ತಿಂಗಳು ಎಂಬ ಸುದ್ದಿಯನ್ನು ತಿಳಿಸಿದೆ. ಆಗ ಅಮ್ಮನಿಗೆ ಈ ವಿಷಯ ತಿಳಿಸಿದಾಗ ನಿಂತ ನೆಲವೇ ಕುಸಿದಂತಾಯಿತು. ನಂತರ ಮುಂದಿನ ದಾರಿ ನಮ್ಮ ಮದುವೆ. ಈಗ ಭವ್ಯಾಳ ಮನೆಯಲ್ಲಿ ಒಪ್ಪಿಸಿ ನಮ್ಮ ಮದುವೆ ಮಾಡುವುದು ನಮ್ಮ ತಂದೆ ತಾಯಿಯ ಜವಾಬ್ದಾರಿಯಾಗಿತ್ತು. ನಂತರ ಭವ್ಯಾಳ ಮನೆಯಲ್ಲಿ ಸಂಪೂರ್ಣ ಒಪ್ಪಿಗೆ ಕೂಡ ಸಿಕ್ಕಿತು. ದೇವರ ಆಶೀರ್ವಾದ ಎಲ್ಲರ ಒಪ್ಪಿಗೆಯಿಂದ ಮದುವೆ ನೆರವೇರಿ ಈಗ ಸುಖ ಸಂಸಾರ ನಡೆಸಿಕೊಂಡು ಹೋಗುತ್ತಿದ್ದೇವೆ. ಭವ್ಯಾಳಿಗೆ ಒಬ್ಬಳು ಅಕ್ಕ ಕೂಡ ಇದ್ದಾಳೆ, ಅವಳ ಹೆಸರು ನವ್ಯ. ದೊಡ್ಡ ಮಗಳಿಗಿಂತ ಚಿಕ್ಕವಳ ಮದುವೆ ನೆರವೇರಿದ್ರಿಂದ ನವ್ಯಾಳ ಮದುವೆ ಇನ್ನೂ ಕೂಡ ಆಗಿಲ್ಲ. ನವ್ಯ ಈಗ ನಮ್ಮ ಮನೆಯಲ್ಲಿಯೇ ಉಳಿದುಕೊಂಡಿದ್ದಾಳೆ. ನನ್ನ ಹೆಂಡತಿ ಮಗುವಿನ ಆರೈಕೆಯಲ್ಲಿರುತ್ತಾಳೆ. ನಾನು ಮತ್ತು ನವ್ಯ ಸೇರಿಕೊಂಡು ಅಡುಗೆ ಮನೆಯಲ್ಲಿ ರುಚಿಕರವಾದ ಅಡುಗೆ ಮಾಡುತ್ತೇವೆ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಈ ಕಥೆಯ ಭಾಗ 2 ನವ್ಯಾಳ ಸ್ಟೋರಿ ಬೇಕೆಂದರೆ ಕಾಮೆಂಟ್ ಹಾಕಿ. ಧನ್ಯವಾದಗಳು.